ವಾತ್ರ ಆಗ್ಲಿ, ದಗದ ವಾತ್ರ ಆಗ್ಲಿ. ಅವೆರಡು ಬಾಂಡೆ ತಗೊಂಡು ತಿಕ್ಕೊಂತ ಕುಂತ ಬಿಟ್ಟಾಳ ಹರಿಯಾಗಿದ್ರ. ವಾತ್ರ ಆಗ್ಬೇಕ, ಇನ್ನೂ ಕಸ ಹೊಡಿಬೇಕ, ಅರಿಬೆ ಒಗಿಬೇಕ, ಅಡಿಗೆ ಮಾಡ್ಬೇಕ. ಬರೀ ಅದನ್ನಟ್ಟ ಮಾಡ್ಕೊಂತ ಕುಂತ್ರ ಏನಾತ?
ಏನು ಬಾವಾ, ನನಗೇನ ಆಳ್ ತಿಳ್ಕೊಂಡಿ ಏನ? ಹಾ, ಬೆಳಗಿಂತ ಎಲ್ಲಾ ಕೆಲ್ಸ ಮಾಡೋದ್ ಮಾಡತೇನ್ ಮನ್ಯಾಗಿದೆಲ್ಲ.
ಆಳಲ್ಲ ಹೆಂತಿ ಅಂದ್ರ ನಿನ್ನೆ ಪ್ರವಚನ ಕೇಳಕ್ ಹೋಗಿಲ್ಲ, ಪ್ರವಚನದಾಗ ಹೆಂತಿನ ಹದ್ದು ಬಸ್ತೊಳಗೆ ಇಟ್ಕೋಬೇಕಪ್ಪ ಅಂತ ಹೇಳಿರ, ಅದ್ರ ಸಲುವಾಗಿ.
ಅದ ಅಲ್ಲೇ ಇಟ್ಟು ಬರೋದ್, ಮನಿ ಮಠ ತಗೊಂಡ್ ಬರ್ಬಾರ್ದ ಅದ.
ಯಾಕ?
ಏನ್ಲೇ?
Wish you happy birthday.
Birthday.
ಏ ಮಾವ, ಬಾಳ್ ಜೋರ್ಲೆ ಮಾತಾಡಬೇಡ, ಆಜು ಬಾಜು ಕೇಳಿಸ್ಕೊಂಡ್ರ ಪಾರ್ಟಿ ಕೇಳ್ತಾರ. ಮುಕ್ಕುಳ ಹಿಡ್ದ 12 ಆಕತ್ ನೋಡ್ ನಿಂದ.
ಹೌದಿಲ್ಲ,
Thank you, thank you. ನೋಡು ಎಬ್ರೇಶಿ ನೋಡ, ಹಾ, ಓನ್ಯಾಗಿಂದ ಹುಡುಗರ್ಗೆ ನನ್ ಬರ್ಡೇ ನೆನಪೈತಿ, ನಿನ್ಗೇನ ಅರು ಮರು ಆಗೈತೆ ನೋಡ.
ನಿನಗೆ ನೆನಪಿತ್ತು ನಿನ್ನ ಬರ್ತಡೇ?
ಮಾವ, ಸ್ಟೇಟಸ್ ಹಾಕಾಕ್ ಹೋಗ್ಬಾರ, ಮತ್ತ ಮಂದಿ ಗೊತ್ತಾರ ಪಾರ್ಟಿ ಕೇಳ್ತಾರ ನೋಡ ಮತ್ತ.
ಹೌದಲೇ, ಯಾಕೆ ಗೊತ್ತೈತಿ, ಓಣ್ಯಾಗ ನಾನು ಯಾರ್ದು ಬರ್ತಡೇ ಪಾರ್ಟಿ ಬಿಟ್ಟಿಲ್ಲ, ಹೋಗಿ ಇಸ್ಕೊಂಬಂದನ್. ಈ ಸೋಮ ಅನ್ನಂದು, ನಾಗರಾಜ ಅನ್ನಂದು, ಆಮೇಲೆ ಶಂಕರ ಅನ್ನಂದು, ಅವ್ರವ್ರ ಹೆಂಡ್ರು ಬರ್ತಡೇ ಸುಧಾ ಬಿಟ್ಟಿಲ್ಲ, ಹೋಗಿ ಪಾರ್ಟಿ ಇಸ್ಕೊಂಬಂದನ್.
ಏ ಹ್ಮ್
ಇನ್ನ ಅವ್ರಿಗೆ ನಾನು ಹೆಂಡತಿ ಬರ್ತಡೇ ಐತೆ ಅಂದ್ರೆ ಕೇಳ್ಯಾರು.
ಬಾಳ್ ಖರ್ಚಕ ಮತ್ತ ಮತ್ತ
ಏನ್ರಿ ಮತ್ತೆ ನನ್ ಬರ್ತಡೆಗ ರೇಷ್ಮಿ ಸೀರೆ ಕೊಡಿಸ್ತೇನಂದಿರಿಲ್ಲ?
ಏನ? ಹಾ, ಹೇ ಕೊಡ್ಸನಂತ ಹೇಳಿಲ್ಲ, ಅದ್ರ ಸಲುವಾಗಿನ 5,000 ರೂಪಾಯಿ 5,000 ರೂಪಾಯಿ ತೆಗೆದಿಟ್ಟನ. ಇವತ್ತ ಹೋಗಿ ಸೀರೆ ತೊಗೊಂಬರ್ತಾನೆ ನಿನಗ.
ಮಾವ, ಮತ್ ನಿನ್ ರೊಕ್ಕ ಉಳ್ಸಿಂದುನ
ಏ ಉಳಿಸಿದೆ, ನನ್ ರೊಕ್ಕ ಉಳಿಸಿದೆ.
ಬಾಳ್ ಖರ್ಚಕ್ಕಿದ್ದು ಮತ್ ನಿನ್ನು.
ಹಾ, ಮತ್ತೆ ಯಾರ್ದ ಮುಂದೆ ಹೋಗಿ ಹೇಳಕ್ ಹೋಗ್ಬೇಡ ಮತ್ತ.
ಏ ಇಲ್ಪ, ಮತ್ ನನಗಟ್ ಏನಾರ
ಹಾ, ನಿನಗಟ್ ಏನಾರ ಇಲ್ಲಿ
ಮತ್ತೆ ಮತ್ತ ಬಾಳ 10-15 ಸಾವಿರ ಖರ್ಚಕ್ಕಿದ್ದು ನೀನು. ಮತ್ ನನಗಟ ಏನಾರ ಕೈ ನನಗ ಒಬ್ಬಗ
ಉಳಿಸಿದ್ದು ಅಲ್ಲ, ಉಳಿಸಿದಕ್ಕೆ ಏನಾರ ಕೊಡ್ಬೇಕು ಇವಂಗ.
ಒಂದ್ 100 ರೂಪಾಯಿ ಕೊಟ್ ಕಳಸ್.
100 ರೂಪಾಯಿ ಸಣ್ಣ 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 ಹುಡುಗರು ಬಳಸಿ ಬರ್ತಾರ ಈಗ 100 ರೂಪಾಯಿ ಅಂದ್ರ.
ಮತ್ತೆಟ್ ಕೊಡ್ಬೇಕಲ್ಲೇ, ಮತ್ತೆಟ್ ಕೊಡ್ಬೇಕು ನಿನಗ?
ಏ ಅಟ್ಟೆಲ್ಲದು ಆದ್ರ ಆಗುಲ್ಲ ನನಗ. 500 ಬೇಕು ನೋಡ್ ನನಗ.
500 ರೂಪಾಯಿ ಎಲ್ಲ ಕೊಡಕ್ಕಾಗಲ್ ತಮ್ಮ,
ಏ ಇದು ಇದು ಬೇಕಲ್ ಮತ್ತ.
500 ರೂಪಾಯಿ ಎಲ್ಲ ಕೊಡಕ್ಕಾಗಲ್ ತಮ್ಮ.
ಏ ಹಂಗದು ಮಾಡಕ್ ಹೋಗ್ಬಾರ್ದು ಮತ್ ನೀನು. ಅಟ್ ಉಳ್ಸ್ಯಾನ ನೀನು.
ಉಳಿಸಿದಿ ಅಂದ್ರೆ ಏನಾತ್ಲೆ ಅದ?
ಹಂಗಾರ ಓಣ್ಯಾಗೆಲ್ಲ ಹೇಳ್ಬಿಡ್ತಾನ.
ಅಲ್ಲೇ ಎಬ್ರೇಶಿ, ನೀ ಇನ್ನೂ ಸಣ್ಣವದಿ ಸಣ್ಣವದಿ ಅಂತಿದ್ದೇನಾ, ನೀ ನೋಡ್ರ ಹಿಂಗ ಹಿಂಗ ಮಾಡತಿ.
ಏ ನೀರ್ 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 ಕುಡಿಲ್ಲ
ಎಲ್ಲ ಹುಡುಗರು ಅವತ್ತು ಈಗ
ಏ ಏ ಅದನ್ನ ನೀ ಹಂಗ ತಪ್ಪು ತಿಳ್ಕೊಬೇಡಕ್ಕ.
200 ರೂಪಾಯಿ ಕೊಡ್ತಾನೆ ತಗೊಂಡು ಹೋಗು.
ಏ ಬ್ಯಾಡಪ್ಪ, ಹಂಗಾರ ಓಣ್ಯಾಗ ಹೇಳ್ಬಿಡ್ತಾನ ಅವ್ನ.
ಹಂಗ
ಎಲ್ಲಾರಿಗೂ ಹೋಗಿ ಸುದ್ದಿ ಮಾಡಿ ಬಂದ್ಬಿಡಣ.
ಹಂಗ ಮಾಡಕ್ ಹೋಗ್ಬೇಡ. ಆ ತಗೋಪ, ಹಾಳಾಕ್ ಹೋಗ್ಲಿ, ಒಂದ್ 500 ರೂಪಾಯಿ ಕೊಟ್ಟು ಕೊಡು.
ಈಗ ಮೊದ್ಲ ಎಬ್ರೇಶಿ ಐತಿ, ಮತ್ ಓಣಿ ತುಂಬ ಹೇಳ್ಕೊಂತ ಅಡ್ಡಾಡ್ತೈತಿ, ಕೊಟ್ ಬಿಡತ್ತಾಗ ಸಾಯ್ವತ್ ಹೋಗ.
ಆಯ್ತು ತೊಗೊಂಬಂದ್ ತಡಿ.
ದೌಡ್ನ ಬಾ ಮತ್ತ.
ಅಲ್ಲೋ ತಮ್ಮ, ಮತ್ ಸಣ್ಣವದಿ ದುಮ್ಶ, ಅಂತದೆಲ್ಲಾ ಮಾಡಾಕ್ ಹೋಗ್ಬೇಡ, ಇಂತದ್ ಗಿಂತದ್ ಮಾಡ್ಬಾರ್ದು.
ಯಾ ನೀರ್ ನೀರ್ ಅಂತ ಹೇಳಿನಿ ಯಾಕಲ್ಲ.
ಹಾ ಬ್ಯಾಡ ನೋಡ್ ಮತ್ತ.
ಹಾ ಏ ಇಲ್ಲ ಇಲ್ಲ ಇಲ್ಲ.
ಓಣ್ಯಾಗ ಮೊದ್ಲ ನಿನ್ ಹೆಸರ್ಲೆ ಎಲ್ಲಾರು ಹೊಯ್ಕೋತಾರ.
ಹಾ
ಮೊದ್ಲ ಶಾನ್ಯಾ ಇಲ್ಲಿ, ಎಬ್ರೇಶಿ ಅದೀನಿ, ಕರಿ ಜಾಮೂನ್ ಅದೀನಿ, ಬಾವಾ ಅದೀನಿ, ಊರ್ ಭಾಡೆ ಅದೀನಿ ಅಂದ್ರ ಹಿಂಗ್ ಜನ ಅಂತಾರ. ನಾ ಅನ್ನತಿಲ್ಪ, ನಾ ನಿಂಗ ಏನು ಅನ್ನಲ್ಲ.
ತಗೋಪ್ಪ, ಯಾರ್ದು ಮುಂದೆ ಹೇಳಕ್ ಹೋಗ್ಬೇಡ ಮತ್ತ.
ಯಾರ್ದು ಮುಂದೆ ನಡೀಲಿ ಹಂಗಾರ್ನ.
ಏನ್ ಹೇಳೇನ, ಹೋಗ.
ಹ್ಮ್ ನಡೀಲಿ, ಬರ್ತಾನೆ ಮಾವ.
ಹ್ಞೂ ಹೋಗ. ಏ ದುಮಸ ಬಾಯ್ಲೆ. ಅಲ್ಲಲ್ಲಿ ನನ್ನ ಹೆಂಡತಿ ಬರ್ತಡೇ ನನಗೂ ಗೊತ್ತಿಲ್ಲ, ನನ್ನ ಹೆಂಡತಿಗೂ ಗೊತ್ತಿಲ್ಲ, ನಿನಗೆ ಹೆಂಗ್ ಗೊತ್ತಾತ್ರಿ ಅದ?
ಹೋದ ವರ್ಷ ಆಕಿ ಹುಟ್ಟಿದ ದಿನದ ದಿನಾನ ಸಾಲ ತಕೊಂಬಂದಿನ್ಯಾ, ಅಲ್ಲಿ ಲೋನ್ ಮಾಡಿದ್ನಿ ಅದನ್ನ.
ಎಲ್ಲಿ? ಹ್ಮ್
ಅದಕ್ಕಾಗಿ ಅವರು ಇವತ್ತು ಬಂದಿದ್ರಪ್ಪ.
ಹ್ಮ್
ಅದನ್ನ ಬಡ್ಡಿನೂ ತುಂಬಿಲ್ಲ, ಅಸಲು ತುಂಬಿಲ್ಲ.
ಹ್ಮ್
ಇವತ್ತು ಬಂದಿದ್ರ ಹಿಂಗ್ ಕೊಳಪಟ್ಟು ಹೊಡೆದ್ರಪ್ಪ. ಹಡ್ಸಿ ಗಂಡ ಬಡ್ಡಿನೂ ತುಂಬಿಲ್ಲ, ಅಸಲು ತುಂಬಿದಿಲ್ಲ, ವಾಟಿಗೆ ನಾ ಅನ್ನ ತಿಂತೀವ ಹೇಲ್ ತಿಂತೀವ ಅಂತ ಕೇಳಿರಿ ನಾನು ಅವ್ರ. ಅದಕ್ಕಾಗಿ ಗೊತ್ತೈತಿ ನನಗದ.
ಅವ್ರು ಕೇಳಿದಕ್ಕೂ ಬರ್ತಡೇ ಐತೆ ಅನ್ನೋದು ನಿನಗ್ ಗೊತ್ತಾತನ?
ಆ
ಶಾನ್ಯಾಕಾಂತಿ ಹೋಗಪ್ಪ.
ನಡಿಲಿ ಮಾವ.
ಹಾ ಹೋಗ. ಅಲ್ಲೇ 5,000 ರೂಪಾಯಿದಾಗ 500 ಹೋದು, 4,500 ಅಟ್ಟ ಉಳ್ದು.
ನಡಿ.
ಆಯ್ತು, 4,500 ರೂಪಾಯಿದಾಗ ತರುಣ್ ಸೀರೆ ಮತ್ತೆ ಇನ್ನೇನ್ ಮಾಡಕತ್ತೆ?
ನೀರ್ ಯಾಕೆ ಸೋರ ಆತತಿ ಇದು? ಎಲ್ಲಿ ಕಟ್ಟಾಗೈತಿ? ಅಯ್ಯೋ, ಇಲ್ಲಿ ಪೈಪ್ ಹರ್ದತ್ತಿದ್ದ. ಇದನ್ನ ಇಷ್ಟು ಕಚ್ಚಿ ಕೊಯ್ಬೇಕ ಹೋದ ಇದನ್ನ ಮಾಡ್ತಾನ ಗಪ್ಪ.
ಅಮ್ಮಗಟ್ ಹೇಳೇ ಹೋದ್ರ ಆತ್ ತಡಿ. ಯಮ್ಮ ಏನ್ ಮಾಡತ್ತಿ ಬೇ?
ಏನೋ ಪೈಪ್ ಹರ್ದತಿ, ನಾ ನೀರ್ ಯಾಕೆ ಜಿಗಿ ಆತತಿ ಅನ್ನತಂದ.
ಹೊರದತ್ತಿ ನಿಂಗ್ ಗೊತ್ತ ಇಲ್ಲ?
ಇಲ್ಲ.
ಅವ್ವ ಗೊತ್ತೇ ಇಲ್ಲ ಬೇ ನಿನಗ? ಸಂಜನಾ ಅಕ್ಕಂದ ಬರ್ತಡೇ ಐತಿ ಇವತ್ತ.
ಬರ್ತಡೆ ಅಂದ್ರೆ ಏನ್ಲ?
ಏನ್ ಬೆಟ್ಟು ಗೊತ್ತಾಗುಲ್ಲ? ಬರ್ತಡೇ ಅಂದ್ರೆ ಹುಟ್ಟಿದ ದಿನ, ಹುಟ್ಟಿದ ದಿನ ಐತಿ ಇವತ್ತಕ್ಕಿದ.
ಹುಟ್ಟಿದ ದಿನ ನಾ ಏನ್ ಮಾಡಿ ಅದಕ್ಕ?
ಹಾ ನೀ ಏನ್ ಮಾಡ್ತಿ? ನೀನು ವಿಶ್ ಮಾಡಕ್ ಹೋಗಿ 500 ರೂಪಾಯಿ ಕೊಡ್ತಾರ ಅವ್ರ, ಪಾರ್ಟಿ ಕೊಡ್ತಾರ. ಓ ನೋಡಿದ್ದೆ ನನಗೆ 500 ರೂಪಾಯಿ ಕೊಟ್ರಿ ಇವತ್ತ.
ಸುಳ್ಳು ಖರೇನಾ?
ಏ ಕರ್ನ ಬೇ,
500 ಕೊಟ್ರು.
ಪಾರ್ಟಿ ಕೊಡ್ತಾರ ಎಲ್ಲಾರ್ಗು ಮಂದಿಗೆ. ಮತ್ತ ನಾ ಹೇಳಿನಂತ ಒಟ್ಟ ಹೇಳ್ಬಾರ ಯಾರಿಗೂ.
ನಾ ಯಾವ್ದು ಕೇಳಾಕ ಹೋದ್ಲ?
ಅವ್ ಪಕ್ಯಾಗ್ನು ಹೇಳ್ಬಾರ, ಮತ್ತ ಕೊಡ್ದನ ಇಲ್ಲ ಮತ್ತವ.
ಯಾರಿಗೂ ಹೇಳೋದಿಲ್ಲ ನಾನು. ಆದ್ರ ತಲೆ ಹೊಕ್ಕೆನ ಕಿಂತಕ್ಕ ಹೋಗಿ ಏನ್ ಹೇಳೋದಕ್ಕಿಗೆ?
ಹಾ ಏ ಹ್ಯಾಪಿ ಹುಟ್ಟಿದ ದಿನ ಅಂತ ಹೇಳ, ಕಿವ್ಯಾಗ ಹಗರ ಹೇಳ, ಮತ್ತ ಮಂದಿ ಕೇಳುವಂಗದು ಹೇಳಿಗಿಳಿ.
ಅಯ್ಯಪ್ಪ, ನಾ ಯಾಕೆ ಹೇಳಾಕೋಲ್ಲ? 500 ರೂಪಾಯಿ ಸಿಗ್ತತ ಅಂದ್ರ ಕಿವ್ಯಾಗನ ಹೇಳ್ತಾನ ಆಕಿಗೆ. ಆದ್ರ ಹೊತ್ತಲ್ಲಿ ಏನೇನು ಬಂತಲ್ಲ ಈಗ ನಮಗ್ ಗೊತ್ತಿರಾಕಿಲ್ಲಪ್ಪ. ನಾನು ಹೋಲಿ ಈಗ ಹಂಗಾರ ಹೋಗ್ತೇನ್ ಕಪ್ಪಂಗ.
ಈ ಹೋಗಿ ಬಿಡ್ಬೇಗ. ಯಮ್ಮ ಯಾರ್ದು ಮುಂದೆ ಹೇಳಾಕ್ ಹೋಗ್ಬಾರ ಮತ್ತ, ನಾನ್ ನಡಿತೇನೆ ಹಂಗಾರಿನ್ನ.
ಏ ಹೋನಿ, ನೀ ಹೋಗ್ನಿ, ನಾ ಯಾರ್ದ ಮುಂದೆ ಅನ್ನೋದಿಲ್ಲ. ಹಗರ್ಕ ಕಿವ್ಯಾಗ ಹೇಳ್ತಾನ. 500 ರೂಪಾಯಿ ಸಿಕ್ಕ ಏನ್ ಮಾಡ್ತಾನ ನನಗ? ಇದ್ಯಾರ ಎತ್ತಕೊಂಡ್ರಲ್ಲ.
ನಾನು ಹೋಗೇ ಬರ್ತಾನ. 500 ರೂಪಾಯಿ ಸಿಗ್ತಾವ, 500 ರೂಪಾಯಿ ಮತ್ತೇನತ್ತೆ, ಹೋಗೇ ಬರ್ತಾನ ನಾನು. ಏನ್ ಮಾಡತ್ತಾಳ ನೋಡ್ತಾನ ಆಕಿನ. ಸಂಜವ, ಏ ಸಂಜವ, ಕೈ ತಾಂದಿಟ್ಟೈತಿ. ಹ್ಯಾಪಿ ಹುಟ್ಟಿದ ದಿನ.
ಹ್ಯಾಪಿ ಹುಟ್ಟಿದ ದಿನ? ಅಲ್ಲ, ಈಕಿ ಹುಟ್ಟಿದ ದಿನ ಅಂತೇಳಿ ನಿನಗೆ ಹೆಂಗ್ ಗೊತ್ತಾತೆ?
ನನಗೂ ಗೊತ್ತಾಗೈತಿ, ನಂದು ಪ್ರೀತಿ ಲಿಕ್ಕಿ ಮ್ಯಾಲ.
ನೋಡ, ಎಲ್ಲಾರ್ಗು ನೆನಪೈತ್ ನನ್ ಹುಟ್ಟಿ ಹಬ್ಬ.
Thanks ಅತ್ತೇವ, thanks ಅತ್ತೇವ. ಹೋಗಿ ಬಾ, ಹೋಗಿ ಬಾ.
ಯವ್ವ, ನಿಂದು ಹುಟ್ಟಿದ ದಿನ ಏನ? ನನಗಟ್ ಏನ್ರ ಕೊಡ್ರಿ ಮತ್ತ.
ನಿನಗಟ್ ಏನಾರ ಅಂದ್ರ ಏನ?
ಏನ್ರ ತಿನ್ನಾಕ ಉಣ್ಣಾಕ.
ತಿನ್ನಾಕ ಉಣ್ಣಾಕ ಅಂದ್ರ?
ರೊಕ್ಕ.
ಅಂದ್ರ ಪಾರ್ಟಿ ಪಾರ್ಟಿ
ಹ್ಞೂ ಅಂತಾರಲ್ಲ ಅದ.
ಪಾರ್ಟಿ ನಿನಗೂ ಕೊಡ್ಬೇಕು. ರೊಟ್ಟಿ ಮಾಡಿ ಅಳಕ್ಕೆ ಎರಡ್ ರೊಟ್ಟಿ ತಿನ್ನಟ ಅನ್ನ ಉಂಡು ಹೋಗ್ಬಿಡ.
ಏನದ ನೀ ರೊಟ್ಟಿ ತಿನ್ಬೇಕಂತ ನೋಡ್ತಂಗಿ ತಗೋ, ಖುಷಿ ಇಲ್ಲ ರೊಕ್ಕ ಕೊಡ.
ಖುಷಿಲೇ ರೊಕ್ಕ ಕೊಡ್ಬೇಕು.
ಈ ಗಂಡ ಹುಡುಗರು ಎಲ್ಲೇ ಎಲ್ಲೇ ತಿನ್ನಾಕ ಉಣ್ಣಾಕ ಹಾಕಿರ್ಲೋ ನೀವ, ಕಣ್ಣುಗಳು ರೊಕ್ಕ ಹೊಕ್ಕಾವ. ನಾ ಯಾರ್ದ ಮುಂದೆ ಹೋದ್ರ ನನಗೊಂದ್ 500 ರೂಪಾಯಿ ಕೊಡ.
500 ರೂಪಾಯಿ ನಿನಗೂ? ಅಲ್ಲ, ಒಂದ್ 100-200 ರೂಪಾಯಿ ಕೊಟ್ಟು ನಡಿಲ್ಲ?
ನನಗ ಕೊಟ್ರ 500 ರೂಪಾಯಿ ಕೊಡ, ಕೊಡದ್ರ 4 ಮಂದಿ ಮುಂದೆ ಹೇಳಕ್ ನೋಡ.
500 ರೂಪಾಯಿನೇ ಬೇಕು. ಬಳಿ ತಡಿ.
ಹೋಗಿ ಬರ್ತಾನ.
ಅತ್ತೇವ, ಯಾರಿಗೂ ಹೇಳಕ್ ಹೋಗ್ಬೇಡ.
ನಾ ಯಾರಿಗೂ ಮುಂದೆ ಹೇಳುದಿಲ್ಲ.
ಅಲ್ಲ, ಈಕಿ ಹುಟ್ಟಿದ ದಿನ ಅಂತೇಳಿ ನನಗ ಗೊತ್ತಿಲ್ಲ, ಆಕಿಗೆ ಗೊತ್ತಿಲ್ಲ. ನಿನಗ ಯಾರು ಹೇಳಿರು?
ನನ್ನ ಹೆಸರು ಹೇಳಕ್ ಹೋಗ್ಬೇಡ. ದುಮ್ಸೆ ಏನ್ ನನಗ.
ದುಮುಷ್ಯಾ ಬದ್ಮಾಸ್ ಹಳೆ ಬದ್ಮಾಸ್, 500 ರೂಪಾಯಿ ತಗೊಂಡ್ ಹೋಗಿ ಪಾರ್ವತಿ ಮುಂದೆ ಹೇಳಿದಿ.
ಅಲ್ರಿ, 4000 ಉಳದು ಇನ್ನ.
ಇನ್ನೇನ್ ಮಾಡಕ್ ಬರ್ತದ? ಅಟ್ರಾಗ ತರುಣ್ ನಡಿ.
ಅಲ್ರಿ, ಬರ್ಬೇಕಲ್ಲ ನಂಗ್ ರೇಷ್ಮಿ ಸಾರಿ.
ಬರ್ತದ ಬಾ.
ಏನಾಗಪ್ಪ?
ಓ ಪರಮ ಅಕ್ಕ,
ನಿಂದ್ರ ಒಂದಿಟ ಇಲ್ಲಿ.
ಯಾಕವಾ, ಏನ್ ಕೆಲಸ ಐತಿನ?
ಆ ಕುಕ್ಯಾನ ಹೆಂಡತಿ ಸಂಜನಾ ಅದಾಳಲ್ಲ, ಆಕಿದ್ ಬರ್ತಡೇ ಐತಂತ.
ಹಾ ಹಾ, ಬರ್ತಡೆ? ಅವನೊಂದ್ ಪಕ್ಯ ಹೇಳೇನ ಇಲ್ಲ ಮತ್ ನಮಗ.
ನಿಮ್ಗೂ ಹೇಳಿಲ್ಲ?
ಹೇಳಿಲ್ಲ ನೋಡ, ಎಟ್ ಕ್ಯಾಟ್ ಬೇಬರ್ಸ್ ಇರ್ಬೇಕ ಅವ. ಅಲ್ಲ, ಬರ್ತಡೇ ಇದ್ದು ಸ್ಟೇಟಸ್ ಸರಿ ಹಾಕಿಲ್ಲ. ನಮ್ಮ ಹೆಂಡತಿವು ಬರ್ತಡೇ ಇದ್ದು ಸ್ಟೇಟಸ್ ಹಾಕಿ ಮನಿಗೆ ಪಾರ್ಟಿ ಕೇಳಾಕ್ ಬರ್ತಾನು. ಈಗ ತಂದೈತ್ ಮಗ, ಹೇಳಿಲ್ಲ ನೋಡಂಗಾರ.
ಹೇಳಿಲ್ಲ ಮತ್ತ ನಾ ಹೇಳಿದ ಅಂತ ಹೇಳ.
ಪಕ್ಕ ಆಯ್ತಲ್ಲ ಮತ್ ಪರಮಗ?
ಪಕ್ಕ. ಸುಳ್ಳು ಅದು.
500 ರೂಪಾಯಿ ನನಗ ದುಮ್ಸೆ ಹೇಳಿದ.
500 ರೂಪಾಯಿ ಕೊಟ್ರು ನೀ ಹೋಗೋ ಮುಂದ್ ನನಗ ತಿಳಿಸ್ಯಾರ ತಿಳಿಸ್ಬೇಕು, ಇಬ್ರು ಕೂಡ ಹೋಗಿದ್ವಲ್ಲ.
ಕಂಡಿರ್ಕಿಲ್ ಬಿಡಪ್ಪ, ನೀ ಕಾಂದ ಕಾಗಿ ನಾನು ದುಮ್ಸೆ ಬಂದ್ ಹೇಳ ಅಂತ ಅದು ಕಾಯ್ದೆ.
ಈಗ ಹೊಕ್ಕನ್ಗಪ್ಪ, ಈಗ ಹೊಕ್ಕನ.
500 ರೂಪಾಯಿ ಕೊಟ್ಟಾರ.
500 ಅಲ್ಲ, 1000 ಇಸ್ಕೊಂಡ್ ಬರ್ತಾನ. 1000 ಕೊಡ್ಲಿಲ್ಲ ಅಂದ್ರ 10 ಮಂದಿ ಮನಿಗೆ ಹೋಯ್ತಾನ.
ಅಂದಿ ಅಷ್ಟ್ ಮಾಡಂಗಾರ.
ಎಂತ ಕೆಟ್ಟದ ನಂದಿ ಅವ ಅಲ್ಲ, ನಮ್ಮ ಮಕ್ಕಳು ಹೆಂಡ್ರು ಪಾರ್ಟಿ ಸಂಬಂಧ ಬರ್ತ್ಡೇ ಡೇಟ್ ನೆನಪಿಟ್ಕೊಂಡ್ ಬರ್ಕೊಂಡಿರ್ತಾನ
ತಮ್ಮ. ನೋಡಿ. ಬಾಳ ಸಿಯಾಡ್ಯವ.
ಈಗ ಒಂದು ಸ್ಟೇಟಸ್ ಹಾಕಿಲ್ಲ ನೋಡಂಗಾರ.
ನೋಡಂಗಾರ.
ಹೊಕ್ಕನಂದ್ರ ಬೇ ಹೋಗ.
ನನ್ನ ಹೆಸರು ಹೇಳ್ಬೇಡ ಮತ್ತ.
ಇಲ್ಲ ಇಲ್ಲ ಇಲ್ಲ, ಹೋಗ ಬರ್ತಾನ ಅಂದ್ರ.
ಹೋಗ್.
ದೌಡ್ ಬರ್ರಿ ನಾ.
ಏ ಬಂದ್ ತಡಿಯ ನೀನ.
ಓಕೆ ಫಕೀರ.
ಏ ಬಾರೋ ಏನ.
ಹಾ ಸಂಜನಾ ತಂಗಿ, ವಿಶ್ you happy birthday ವಾ.
Thank you thank you ಅಣ್ಣ.
ಅಲ್ಲ, ನನ್ನ ಹೆಂಡತಿ ಬರ್ತಡೇ ನಿನಗೆ ಹೆಂಗ್ ಗೊತ್ತಾತು?
ನಮಗೂ ಎಲ್ಲಾ ಗೊತ್ತಕ್ಕ ರಾಜ್ಕುಮಾರ್ ಇವ. ಅಲ್ಲೋಲೆ ನಮ್ ಹೆಂಡ್ರು ನಮ್ ಮಕ್ಕಳು ನಮ್ ಬರ್ತಡೇ ಇದ್ದಾಗ ಸ್ಟೇಟಸ್ ಹಾಕಿ ಮನಿಗ್ ಪಾರ್ಟಿ ಕೇಳಕ್ ಬರ್ತೀಯ. ಈಗ ಒಂದು ಸ್ಟೇಟಸ್ ಇಟ್ಟಲ್ಲ, ಅಲ್ಲ ನಮ್ ತಂಗಿದ ಅಷ್ಟು ನೆನಪಿಲ್ಲ ನಿನಗೆ ಡೇಟಾ? ನಮಗೂ ಎಲ್ಲ ಹಾರ್ ಸುದ್ದಿ ಬರ್ತಾವ ಮಗನ, ಕೇಳ್ಕೊಂಡ್ ಬಂದೇವ. ಈಗೇನ ಪಾರ್ಟಿ ಏನ್ ರೊಕ್ಕ ಕೊಡವ?
ಇವೇನ್ ಡೈರೆಕ್ಟ್ ಮ್ಯಾಟ್ರ್ಗ ಬಂದಲ್ಲ ಇವ.
ಮತ್ ನೀ 100 200 ಕೊಟ್ಟಿನ ತಗೋದಿಲ್ಲ. 500 ಅದು ಬೇಡ ಬೇಡ ನಮ್ಗ 1000 ರೂಪಾಯಿನ ಬೇಕಾ?
1000 ರೂಪಾಯಿ?
ಹೌದಾ?
ದೋಸ್ತ
ಮಂದಿ ಪಾರ್ಟಿ ಎಷ್ಟ್ ಚಂದ ಕೇಳ್ತಿಯಲ್ವೋ ಬಂದ್ ಬಂದ.
ಅಲ್ಲ, ಮತ್ತ ಮುಂದಿನ ವರ್ಷ ಬರ್ತದಲ್ಲ.
ಮತ್ ಮುಂದಕ್ಕೆ ಇರಾವ ಸಾಯ ಮಾತ್ ನೋಡುನ್ ಮುಂದ.
ನನ್ ಮಾತ್ ಕೇಳಿಲ್ಲ, ಇನ್ನ 6 ತಿಂಗಳಿಗೆ ನನ್ ಬರ್ತಡೇ ಬರ್ತದ, ಅವಾಗ ಕೊಡ್ತಾನ.
ಏ ಬೇಡ, ಅವಾಗ ಬೇಕಾರೆ 2000 ಕೊಡಂಕೆ, ಈಗ 1000 ಕೊಡ್ನಿ.
1000?
ಕೊಡ್ಬೇಕ್ ಮತ್ತ. ಗಪ್ಪರ್ ನಿಂತಂಗೆ ಕೊಡ್ಲೇವ. ಮಂದಿ ಪಾರ್ಟಿ ಬರ್ತಡೇ ಆರಿಸ್ ಡೇಟ್ ನೋಡ್ಕೊಂಡ್ ಹೋಗ್ಕಾನ. ಎಲ್ಲಾರು ಬರ್ತಡೇ ಮಾಡ್ತಾನು. ಮತ್ ತಂದ ಯಾಕೆ ನಿಂದು ಒಂದು ಸ್ಟೇಟಸ್ ಹಾಕಕ್ ಬರ್ಲ ತಂಗಿ ಅವಂಗ?
ನಾಗಣ್ಣ, ನಾಗರಾಜು, ಬಾರೋ ಇಲ್ಲಿ.
ಹೇಳಪ್ಪ ಹೇಳು.
ಏನೈತಿ ಗೊತ್ತೈತಿ, ಪರಿಸ್ಥಿತಿ ಸರಿ ಇಲ್ಲ.
ಏನಾಗೈತಿ ಪರಿಸ್ಥಿತಿ?
ಅದಕ್ಕ 500 ರೂಪಾಯಿದಾಗ ವ್ಯವಹಾರ ಬಗೆಹರಿಸ್ಕೊಂಬಿಡ.
1000 ಕೇಳಾಕ್ತಾನ.
ಅಲ್ಲ, ಹಂಗ ಮಾಡಬೇಡ, ಪರಿಸ್ಥಿತಿ ಸರಿ ಇಲ್ಲ.
ಹಂಗಾರ 500 ತಾಯಿಲಿ ಸಂಜೆಕ್ ಒಂದ್ ಕ್ವಾರ್ಟರ್ ನೋಡ.
ಆಯ್ತು, ಏನಾರ ಮಾಡೋಣ.
ಹಂಗಿದ್ರ ಮತ್ 500 ತಗೊಂಡ್ ಹೋಗೋಣ. ಈಗ ಬರ್ತಾನ.
ಅಲ್ಲ, ನಿನಗ್ ಯಾರು ಹೇಳಿರು?
ನನ್ನ ಹೆಸರು ಹೇಳಂಗಿಲ್ಲ. ನನ್ನ ಹೆಸರು ಹೇಳಿರ್ ಮತ್ ಒಟ್ಟ ಬಿಡುದಿಲ್ಲ.
ಯಾರ?
ಪಾರಮ್ಮ.
ಪಾರಮ್ಮ ಪಾರಮ್ಮ 3500 ಉಳ್ದು.
ನನ್ನ ಸೀರೆ.
ಅಟ್ರಾಗ ತರುನ್ ತಗೋ.
ಅಟ್ರಾಗ್ ಬರಲ್ಲ.
ಅಟ್ರಾಗ ಬರುದಿಲ್ಲ. ಆಯ್ತು, ಒಂದ್ 10 ನಿಮಿಷ ಕುಂದ್ರ ಬಾ. ಅಲ್ಲಿ ಒಬ್ಬ ಅಂಗಡಿಯಾಗ ನಮ್ ದೋಸ್ತ ಅದಾನು, ಅವ್ನ ಫೋನ್ ಹಚ್ಚಿ ಕೇಳ್ತಾನ.
ಬನ್ನಿರಿ ಬನ್ನಿರಿ, ಫಕೀರ್ ಎಲ್ಲನ್ರಿ? ಫಕೀರ ಅದ ನಾಳೆ ಹೇಳಡ್ಕ ನಾಳೆ.
ಗೊತ್ತೈತಿ ಗೊತ್ತೈತಿ, ನೀ ನನಗ್ ಗೊತ್ತೈತಿ ನೀ ಎದಕ್ ಬಂದಿದಿ ಅನ್ನೋದು ನನಗ್ ಗೊತ್ತೈತಿ.
ಎದಕ್ಕಪ್ಪ?
ನನ್ನ ಹೆಂಡತಿದು ಬರ್ತಡೇ ಐತಿ ಇವತ್ತು, ಅದರ ಸಲುವಾಗಿ ವಿಶ್ ಮಾಡಾಕ್ ಬಂದಿದಿ. ವಿಶ್ ಮಾಡಿ 500 ರೂಪಾಯಿ ಇಸ್ಕೊಂಡ್ ಹೋಗಿ ಬಿಡುದ. ಯಾಕಂದ್ರ ಹರಿಯಾಗಿಂದ್ರ ಇವತ್ ಎಲ್ಲಾ ಮಂದಿ ಅದನ್ನ ಮಾಡತತೆ, ಬರುದು ವಿಶ್ ಮಾಡುದು 500 ರೂಪಾಯಿ ಇಸ್ಕೊಂಡ್ ಹೋಗುದು. ನೀನು ಅದಕ್ಕ ಬಂದಿದಿ, ತಗೋ 500 ರೂಪಾಯಿ. ನೀ ಯಾರ ಯಾಕೆ ಬಿಡ್ತಿದಿ, ತಗೋ ವಿಶ್ ಮಾಡ.
ಮಾಡ್ತಾನ ತೋರೋ ಮರ, ಮೊದಲು ಮಾಡ್ತಾರ. 500 ರೂಪಾಯಿ ಕೊಡ್ತೇನೆ ಅಂದ್ರೆ ಯಾರು ಬಿಡ್ತಾರ? ಬನ್ನಿರಿ, ಹುಟ್ಟು ಹಬ್ಬದ ಶುಭಾಶಯಗಳು. Many many happy returns of the day. ವರ್ಷ ವರ್ಷ ಹಿಂಗ 500 ರೂಪಾಯಿ ಕೊಡುವಂಗ ಅಲ್ಲಿ ನಿಮ್ಗನ್ರಿ.
ಧನ್ಯವಾದಗಳು.
ನನಗ ಗೊತ್ತಿರಕಿಲ್ಲ ವಿಷಯ,
ಪೈಲೆ ನನ್ ಹೆಂಡತಿ ಬರ್ತಡೇ ಗೊತ್ತಿರಾಕಿಲ್ಲ ನಿನಗ?
ಗೊತ್ತಿರಕಿಲ್ಲ ಮರಯ. ನಾಳೆ ಹೊಂಗಲ್ಕ್ ಹೋಗೋಣ ಅಂತ ಹೇಳಕ್ ಬಂದಿದ್ದೆ ನಿನಗ.
ಆ ನಾಗರಾಜನ್ನ ಹೇಳಿದಾನ ಅಂತ ಹೇಳಿ ಮಾಡಿನ್ಯಾ ನಿನಗ?
ನನಗ ನಾಗರಾಜ್ ಭೇಟಿ ಆಗಿಲ್ಲ ಮರ, ಹರಿಯಾಗಿತ್ರ ನಡಿತೇನಂಗಾರ.
ನಿಂಗ ಬೇಕಿತ್ತಿದ.
ಕರದ ಕ್ಯಾರ್ ಹಾಕ್ಸೋದಂತಾರಲ್ಲ, ಇದ ನೋಡದ 3,000 ಇರ್ಲಿ ಬಾ, ಏನಾರ ಮಾಡುಂ ಬಾ. ಇನ್ನೇನ್ ಉಳ್ದತ್ತಲೇ ಜೋರಮ್ಗೆನೆ ಹೇಳ್ಬಿಡ.
ಯಕ್ಕ, ವಿಶ್ ಹ್ಯಾಪಿ ಬರ್ತ್ಡೇ ಅಕ್ಕ.
Thank you.
Thanks ಮಾಮರೇ, thanks, thank you so much.
ರೀ, ನನ್ನ ಸೀರೆ.
ಏನ ಏನ ಲೋಕ ನೋಡಾಕಂತೇಳಿ ಹುಟ್ಟಿದೀಯ, ಸೀರೆ ಅಂತ ಸೀರೆ ನಡೀನ.